ಮದರ್ ತೆರೇಸಾಗೆ ಬಡ ಮಕ್ಕಳ ಉದ್ಧರಿಸುವ ಕನಸು, ಅಣ್ಣಾ ಹಜಾರೆಗೆ ಗ್ರಾಮೀಣಾಭಿವೃದ್ಧಿಯ ಕನಸು, ಅಣ್ಣಾ ಹಜಾರೆಗೆ ಗ್ರಾಮೀಣಾಭಿವೃದ್ಧಿಯ ಕನಸು, ಪ್ರಧಾನಿ ನರೇಂದ್ರ ಮೋದಿಗೆ ಭಾರತವನ್ನು ಸ್ವಚ್ಛ ಭಾರತವನ್ನಾಗಿ ನಿರ್ಮಾಣ ಮಾಡುವ ಕನಸು, ಹುಡುಗಿಯರಿಗೆ ಮದುವೆಯ ಕನಸು, ಹುಡುಗರಿಗೆ ಹುಡುಗಿಯರ ಕನಸು, ಮುದುಕರಿಗೆ ಮರಣದ ಕನಸು, ಮುನುವಳ್ಳಿಯ ಮುರುಗೇಂದ್ರ ಸ್ವಾಮಿಗಳವರಿಗೆ ಮುನುವಳ್ಳಿ ಎರಡನೆಯ ಬಸವ ಕಲ್ಯಾಣವನ್ನಾಗಿ ಮಾಡುವ ಕನಸು. ಮೂವತ್ತೊಂದು ದಿವಸ ಬಸವ ಪುರಾಣವನ್ನು ಕೇಳಿ ಏಳುನೂರ ಎಪ್ಪತ್ತು ಅಮರ ಗಣಾಧೀಶ್ವರರೇನಿದ್ರಲ್ಲ ಕಲ್ಯಾಣದೊಳಗೆ, ಹಾಗೆ ನೀವು ಏಳು ಲಕ್ಷದ ಎಪ್ಪತ್ತು ಜನ ಅಮರ ಗಣಾಧೀಶ್ವರರಾಗಿದ್ದೀರಿ ಅಂತ ನಾ ಭಾವಿಸ್ಕೊಂಡಿದ್ದೀನಿ. ಅದ್ಭುತವಾಗಿರುವಂತಹ ಸಾಧನೆ. ತಾಯಂದಿರೇ, ಅಪ್ಪುಗಳು ಉಪ್ಪಿನ ಬೆಟಗೇರಿ ಪರಮ ಪೂಜ್ಯರು ಹೇಳಿದರು, ಹೇಳುವಾಗ ಮೈ ಮನಸ್ಸುಗಳೆಲ್ಲವನ್ನ ಮರೆತು ಕೇಳ್ತಾ ಇದ್ದೆ. ಹಾಗೆ ಮರೆತು ಕೇಳುವಂಥವಂಗ ಮರೆತು ಕೇಳುವಂಗ ನಿಮ್ಮ ಮನಸ್ಸನ್ನು ನಿರ್ಮಾಣ ಮಾಡಿಕೊಳ್ಳಬೇಕು. ಇಂಥ ಅದ್ಭುತವಾದ ಕಾರ್ಯಕ್ರಮ ಮುನುವಳ್ಳಿಯೊಳಗೆ ನಡೆದದ ಅಂದ್ರೆ ನಿಜಕ್ಕೂ ನೀವೆಲ್ಲ ಶರಣರೇ ಶರಣಿಯರೇ. ಬಹಳಷ್ಟು ದಿವಸ ಬದುಕಲಿಕ್ಕಾಗೋದಿಲ್ಲ. ಹತ್ತು ವರ್ಷ ಹತ್ತತ್ತರು ಪ್ರಾರಂಭಕ್ಕೆ ಹೇಳಿದಂಗೆ ನೂರು ವರ್ಷದ ಗುಂಪು ಆದ್ರೆ ನೂರು ವರ್ಷದೊಳಗೆ ಐವತ್ತು ವರ್ಷ ನಿದ್ದೆ ಮಾಡಿರ್ತೀವಿ, ಇಪ್ಪತ್ತು ವರ್ಷ ಯಾವುದಕ್ಕೋ ಕಳೆದು ಬಿಟ್ಟಿರ್ತೀವಿ, ಮುಂದೆ ಇಪ್ಪತ್ತೈದು ಮೂವತ್ತು ವರ್ಷ ಹೆಂಡತಿ ಬಂದ ಮೇಲೆ ಪ್ರಪಂಚಕ್ಕೆ ಕಳೆದು ಬಿಡ್ತೀವಿ, ನೂರು ವರ್ಷ ಮುಗಿದು ಹೋತು. ಅಷ್ಟು ಅಸ್ಥಿರವಾಗಿರುವಂತಹ ಜೀವನ, ಅಸ್ಥಿರವಾಗಿರುವಂತಹ ಈ ಜೀವನ ಜನ್ಮವನ್ನು ಸಾರ್ಥಕ ಮಾಡಿಸಿಕೊಳ್ಳೋದಕ್ಕೆ, ಸಾರ್ಥಕವಾಗಿ ನಿರ್ಮಾಣ ಮಾಡಿಕೊಳ್ಳೋದಕ್ಕೆ ಮೂವತ್ತೊಂದು ದಿನಗಳ ಕಾಲ ಬಸವ ಪುರಾಣ ಪರಮಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳವರ ಅರವತ್ತ್ ಮೂರನೇ ವರ್ಷದ ಪುಣ್ಯಾರಾಧನೆಯ ನಿಮಿತ್ತ ಶಾಶ್ವತವಾದ ಜೀವನವನ್ನು ಬದುಕಿಕೊಳ್ಳೋದಕ್ಕೆ, ನಿರ್ಮಾಣ ಮಾಡಿಕೊಳ್ಳೋದಕ್ಕೆ. ಎಷ್ಟು ವರ್ಷ ಬದುಕಿದರೂ ಸಹಿತ ಸಾವು ತಪ್ಪೋದಿಲ್ಲ, ಸಾವು ತಪ್ಪೋದಿಲ್ಲ. ಎಷ್ಟೇ ವರ್ಷ ಬದುಕ್ರಿ, ಮುಗಿದೋತು. ಮನೆಯ ಕಟ್ಟಿಸಿದೆ ಮಾಳಿಗೆ ಮೇಲ ಮಾಳಿಗೆ, ನಿನಗ ಹೋಗುವುದು ಬಂತಲ್ಲೋ ನಾಳೆಗೆ. ನಿನ್ನ ವೈಲಾಕ ಮಾಡ್ತಾರ ಹರಕ ಕೌದಿಯ ಜೋಳಿಗೆ, ನಿನ್ನ ಇಟ್ಟು ಬಂದು ಉಣ್ತಾರೋ ಹೂರಣದ ಹೋಳಿಗೆ. ಮಣ್ಣಾಗಿಟ್ಟು ಬಂದಗಳೇ ಹೋಳಿಗೆ ಮೂರನೇ ದಿವ್ಸಕ್ಕಾಗಬೇಕು. ಅಯ್ಯಯ್ಯವ್ವ ಇಸ್ಬಾಯಿ ತೊಳಸ್ಬೇಕಲ್ಲ, ಅಯ್ಯವ್ವ ಹತ್ತಾಳ ಭಾಳ ಕುಂತು.
ಅತ್ತಾಳ ಭಾಳ ಕುಂತ. ಅಷ್ಟು ಅಸ್ಥಿರವಾಗಿರುವಂತಹ ಜೀವನ. ಬಹಳಷ್ಟು ದಿವಸ ನೂರು ವರ್ಷ ಬದುಕ್ತೀವಿ ಅನ್ಲಿಕ್ಕಾಗೋದಿಲ್ಲ. ನೂರು ವರ್ಷದ ಅವಧಿಯೊಳಗೆ ನಮಗೆ ಅನ್ನ ಕೊಟ್ಟಿರುವಂತಹ ರೈತನನ್ನ, ಅನ್ನದಾತನನ್ನ, ಭಗವಂತನ ಇನ್ನೊಂದು ಪ್ರತಿರೂಪವೇ ಈ ನಾಡಿನೊಳಗೆ ನಡೆದಾಡುವ ದೇವರು ಯಾವರಾದರೂ ಇದ್ದರೆ ಆತನೇ ರೈತ ಅನ್ನೋ ಮಾತನ್ನು ನೆನಪಿನೊಳಗಿಟ್ಟುಕೊಂಡು, ರೈತ ರೈತ ಹೊಲದಲ್ಲಿ ಹಿಡಿಯುವನು ಮೇಟಿ, ರೈತ ಹೊಲದಲ್ಲಿ ಹಿಡಿಯುವನು ಮೇಟಿ, ಸರಕಾರಿ ನೌಕರರು ಮಾಡುವರು ಸಂಪು ಭರಾಟಿ, ಸರಕಾರಿ ನೌಕರರು ಮಾಡುವರು ಸ್ಟ್ರೈಕ್ ಸಂಪು ಭರಾಟಿ, ಸರ್ಕಾರದ ಖಜಾನೆ ಕೋಲಿಯ ಖಾಲಿಯಾಗುವುದು ಕೋಟಿ ಕೋಟಿ. ಸರ್ಕಾರದ ಖಜಾನೆಯನ್ನು ತುಂಬಿಸುವಂತಹ ರೈತ, ಅಂತಹ ರೈತಾಪಿ ಜನಗಳಿಗೋಸ್ಕರ ಇಂದು ನಿರ್ಮಾಣವಾಗಿರುವಂತಹ ರೈತ ಸಮಾವೇಶ ಬಂಧುಗಳೇ. ರಾ ರೈತ ಈ ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಷ್ಟೆಲ್ಲ ದಾನವನ್ನ ನೀಡಿದ್ದಾನೆ. ಬದುಕಿರುವಷ್ಟು ಕಾಲ ಯೋಗ್ಯವಾದುದನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಬಹಳ ದಿವಸ ಬದುಕೋದಿಲ್ಲ ಅನ್ನೋ ಗ್ಯಾರಂಟಿ ಆತನಿಗದ. ನೂರು ವರ್ಷ ಆಯುಷ್ಯ ಬೇಕು ಅಂತ ಒಬ್ಬ ಮನುಷ್ಯ ಭಗವಂತನಲ್ಲಿ ಬೇಡಿಕೊಂಡಾಗ ಬ್ರಹ್ಮ ಹಣೆ ಬರದೊಳಗೆ ನೂರು ವರ್ಷ ಬರದ, ಶತಾಯುಷಿ ಅಂತ ಬರದ. ನಾ ಬರದ್ರಷ್ಟ ಸಾಲಲ್ದು ಶಿವನ ಬಲ್ಲಿ ಹೋಗಿ ಆಶೀರ್ವಾದ ಪಡ್ಕುವಂತ ಬ್ರಹ್ಮ ಆ ಮನುಷ್ಯನನ್ನು ಅಲ್ಲಿಗೆ ಕಳಿಸಿದ. ಬರ್ಕೊಂಡ ಅವನು ಅವನು ಆಶೀರ್ವಾದ ಮಾಡಿದ. ಮುಂದೆ ಹಣಿ ಮ್ಯಾಲೆ ಕೈ ಇಟ್ಟು ಶಿವ ಹೋಗೋ ಕಾಲಕ್ಕೆ ಹಿಂದೆ ಬೆನ್ನಿಗೊಂದು ಸಿಕ್ಕಾಗುದ್ದಿದ. What is this ಅಂದವ ಮನುಷ್ಯ. ಏನು ಪರಮಾತ್ಮನೇ ಬೆನ್ನಿಗೆ ಸಿಕ್ಕಾಗುದ್ದಿದೆಲ್ಲ ಏನು ಅಂತ. ಬ್ರಹ್ಮ ನೂರು ವರ್ಷ ಹಣೆ ಬರ ಬರದಾನಪ್ಪ, ಆದ್ರೆ ನಿನ್ನ ಬೆನ್ನಿಗೆ ನಾ ಏನು ಸಿಕ್ಕಾಗುದ್ದೀನಿ ಅಂತ ನೋ ಗ್ಯಾರಂಟಿ, ಗ್ಯಾರಂಟಿ ಇಲ್ಲ. ಅದಕ್ಕೆ ಸಿಕ್ಕಾಗುದ್ದೀನಿ ಬೆನ್ನಿಗೆ ನೋ ಗ್ಯಾರಂಟಿ. ಸೋಮವಾರ ಹುಟ್ಟುತ್ತಾ ಇದೀವಿ, ಮಂಗಳವಾರ ದೊಡ್ಡವರಾಗ್ತಾ ಇದೀವಿ, ಬುಧವಾರ ಮದುವೆ ಆಗ್ತದೆ, ಬೇಸ್ತಾರ ಮಕ್ಕಳಾಗ್ತಾವ, ಗುರುವಾರ ಶುಕ್ರವಾರ ಜಡ್ ಆಗ್ತದೆ, ಶನಿವಾರ ಬೆಳಗಾವಿ ಕೆ ಎಲ್ಲಿಗೆ ಅಡ್ಮಿಟ್ ಆಗ್ತೀವಿ, ಸಂಡೇ ದಿವಸ ಡೆಡ್ ಬಾಡಿ ಹೊರಗೆ ಬರ್ತದೆ. ಮುಗಿದೋತು ಏಳು ದಿನದಾಗ ಖಾಲಿ, ಎಂಟಿ ಲೈಫ್. ಹಾಗೆ ಎಂಟಿ ಲೈಫ್ ಆಗಬಾರದಂತ ತಿಳ್ಕೊಂಡೇ ಅದ್ಭುತವಾಗಿರುವಂತಹ ಕಾರ್ಯಕ್ರಮ. ಹರಿದಾಡೋ ಮನಸ್ಸನ್ನು ನಮ್ಮ ಭಕ್ತರು ನಿಲ್ಲಿಸಲಿ ಅನ್ನೋ ಕಾರಣಕ್ಕಾಗಿಯೇ ಪರಮ ಪೂಜ್ಯ ಸೋಮಶೇಖರ ಮಹಾಸ್ವಾಮಿಗಳವರು ಉಪ್ಪಿನ ಬೆಟಗೇರಿ ಪೂಜ್ಯರಿಂದ ಅದ್ಭುತ ಕಾರ್ಯಕ್ರಮನ ನಿರ್ಮಾಣ ಮಾಡಿದ್ದಾರೆ.
ನೆನೆಸ್ಬೇಕು. ಆಪತ್ಕಾಲಕ್ಕಾದವರನ್ನ ಅರ್ಧ ರಾತ್ರಿಯೊಳಗೆ ನೆನೆಸ್ಕೊಳ್ಬೇಕಂತ. ಇಪ್ಪತ್ತೆರಡು ವರ್ಷದಿಂದ ಉಪ್ಪಿನ ಬೆಟಗೇರಿ ಪೂಜ್ಯರು ಅವಾಗ ಬಸ್ಸಿನ ಸೌಕರ್ಯ ಬಹಳಷ್ಟು ಅನಾನುಕೂಲತೆ ಇದ್ದಾಗ ಅಕ್ಕಲಕೋಟೆಯ ಬಸವಲಿಂಗೇಶ್ವರ ಮಠದಿಂದ ಹೀರೋ ಹೊಂಡಾ ಮೋಟಾರ್ ಸೈಕಲ್ ಮ್ಯಾಗ ನನ್ನ ತಂದು ಅಕ್ಕಲಕೋಟೆ ಬಸ್ ಸ್ಟ್ಯಾಂಡಕ್ಕೆ ಮುಟ್ಟಿಸಿದ್ರು. ನೆನಪದ ಇಲ್ಲ ಅಪ್ಪರಿಗೆ ಗೊತ್ತಿಲ್ಲ, ಆದ್ರೂ ನನಗೆ ನೆನಪು. ಹಾಗ ಹೋದ ವರ್ಷ ಶ್ರಾವಣ ಮಾಸದೊಳಗೆ, ಇದೇ ನಾಲ್ಕಾರು ತಿಂಗಳದಿಂದ ಶ್ರಾವಣ ಮಾಸದೊಳಗೆ ಸೌದತ್ತಿಯ ಪುರಾಣಕ್ಕೆ ಕರೆಸಿ ಅನ್ನ ಕೊಟ್ಟವ ದೇವರು, ಕಣ್ಣು ಕೊಟ್ಟವ ದೇವರು, ಜ್ಞಾನ ಕೊಟ್ಟವ ದೇವರು ಅಂತ ಕರಿತಾ ಇದೀವಿ. ಕಣ್ಣು ಕೊಟ್ಟಿರುವಂತಹ ಕಮತಿಗೆ ಹುಚ್ಚೇಶ್ವರ ಮಠದ ಸ್ವಾಮಿಗಳವರು, ಜ್ಞಾನ ಕೊಟ್ಟಿರುವಂತಹ ಕುಂದರಿಗೆಯ ಅಮರಶ್ರೀ ಅಮರೇಶ್ವರ ದೇವರವರು, ತಿಂಗಳ ಪರ್ಯಂತರ ವರ್ಷ ಪರ್ಯಂತರ ಆಗುವಷ್ಟು ಸೌದತ್ತಿ ಶ್ರಾವಣ ಮಾಸದ ಪುರಾಣದೊಳಗೆ ಚಂದ್ರಶೇಖರ ಮಾಮನಿಯವರ ನೇತೃತ್ವದೊಳಗೆ ಕಲ್ಯಾಣ ಮಂಟಪಕ್ಕೆ ಕರೆಸಿ ನನಗೆ ಒಂದು ವರ್ಷಕ್ಕಾಗುವಷ್ಟು ಹೊಟ್ಟೆ ತುಂಬ ಅನ್ನ ಕೊಟ್ಟಿರುವಂತಹ ಮಾತೃಹೃದಯಿ ಸೋಮಶೇಖರ ಮಹಾಸ್ವಾಮಿಗಳವರ ಮಠದ ಮುರುಗೇಂದ್ರ ಮಹಾಸ್ವಾಮಿಗಳವರು. ಕಮತಿಯವರು ಒಂದು ಕೊಟ್ಟರು, ಕುಂದರಿಗೆಯವರು ಒಂದು ಕೊಟ್ಟರು, ಮುನವಳ್ಳಿಯವರು ಒಂದು ಕೊಟ್ಟರು. ಯಾಕೆ ನಿಮ್ಮನ್ನ ಆ ಪೂಜ್ಯರನ್ನು ನಾ ಯಾಕೆ ನೆನೆಸ್ತೀನಿ ಅಂತಂದ್ರೆ, ನೀವು ಹಾಗ ಈ ನಡೆಯುವಂತಹ ಕಾರ್ಯಕ್ರಮಕ್ಕೆ ಅದ್ಭುತವಾದ ಕಾಣಿಕೆಯನ್ನ, ಸಹಕಾರವನ್ನ, ಸಹಾಯವನ್ನ ಏನೆಲ್ಲ ಮಾಡಿದಿ. ಕಾರಣ ಮನಸ್ಸು ಗಟ್ಟಿ, ಅದು ತಲೆಯೊಳಗೆ ಜ್ಞಾನ ಕೆಲಸ ಮಾಡ್ತದೆ, ಅರಿವು ಕೆಲಸ ಮಾಡ್ತದೆ. ಬಸವ ಪುರಾಣ ನಡೆದದ ಮುನವಳ್ಳಿಯೊಳಗೆ ಪಂಚಮಲಿಂಗೇಶ್ವರ ದೇವಸ್ಥಾನದ ಆವರಣದೊಳಗೆ ಒಬ್ಬ ಕುರುಡ ಕೈಯಾಗ ಕಂದೀಲ್ ಹಿಡ್ಕೊಂಡು ನಿಂತಿದ್ದ ಒಂದು ಕ್ರಾಸಿಗೆ. ಹೋಗೋರು ಬರೋರು ಎಲ್ಲಾರು ಕೇಳಿದ್ರು, ನಿನಗರ ಕಣ್ಣು ಕಾಣಂಗಿಲ್ಲ, ಕಂದೀಲ್ ಹಿಡ್ಕೊಂಡು ನಿಂತಿಯಲ್ಲೋ ಮಾರಾಯ ಅಂತ. ಆ ಮುದುಕಂದ, ಆ ಕುರುಡ ಅಂತಾನೆ, ಪರೋಪಕಾರಂ ಇದಂ ಶರೀರಂ. ಅಕಸ್ಮಾತ್ ಉಪ್ಪಿನ ಬೆಟಗೇರಿಯವರ ಬಸವ ಪುರಾಣ ಕೇಳಾಕ ಹೋದ್ರ ಕಮತಿಗೆ ಸ್ವಾಮಿಗಳಿಗೆ, ಅಮೀನಗಡ ಸ್ವಾಮಿಗಳಿಗೆ, ಕುಂದರಿಗೆ ಸ್ವಾಮಿಗಳಿಗೆ ನಮಸ್ಕಾರ ಮಾಡಬೇಕಂತ ಬಸವ ಪುರಾಣದೊಳಗೆ ಹೋಗೋ ಪ್ರಸಂಗದೊಳಗೆ ಈ ರಸ್ತಾದೊಳಗೆ ಹಿಡಿದು ಹೋಗೋರಿಗೆ ಅಕಸ್ಮಾತ್ ಕರೆಂಟ್ ಹೋಗಿ ಎಡಿ ಬೀಳಬಾರದಂತ ಬೆಳಕಾಲೆ ಅಂತ ಅವ್ರಿಗೆ ಕಂದೀಲ್ ಹಿಡ್ದೇನಪ್ಪ ಅಂದವ ಕುರುಡ. ಹಂಗ ನೀವು ಉಪಕಾರಿಗಳು. ಎಷ್ಟು ಜನ ನನಗನಿಸ್ತದ ಈ ಪುರಾಣದ ಕಾರ್ಯಕ್ರಮವನ್ನು ನೋಡಿದರೆ ಬಹಳ ಖುಷಿ ಅನಿಸ್ತದ. ಅರವತ್ತು ವರ್ಷದ ಪೂಜ್ಯ ಬಸವಲಿಂಗ ಸ್ವಾಮಿಗಳವರ ಕಾರ್ಯಕ್ರಮ ಮುರುಗೇಂದ್ರ ಮಹಾಸ್ವಾಮಿಗಳವರು ಮಾಡಿದ್ದು ನೋಡಿದರು. ಬಹಳ ಬಹಳ ಕಾರ್ಯಕ್ರಮಗಳನ್ನು ಎದುರಿಸ್ತಾ ಇದೀವಲ್ಲ ಸ್ವಾಮಿಗಳಂದ ಮೇಲೆ. ಈ ರಾಜ್ಯದೊಳಗೆ, ಈ ಕರ್ನಾಟಕದೊಳಗೆ ಬಹಳಷ್ಟು ಕಾರ್ಯಕ್ರಮಕ್ಕೆ ಜನ ಸೇರ್ತಾರೆ ಅನ್ನೋದು ಬಿಜಾಪುರ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳವರನ್ನು ನೋಡಾಕ ಕೇಳಾಕ ಸೇರ್ತಾರಂತ ಕೇಳಿದ್ದೀವಿ. ಆದರೆ ಇಲ್ಲಿ ನೋಡಿದ್ರೆ ಮುನವಳ್ಳಿಯ ಸೋಮಶೇಖರ ಮಠದ ಪರಮ ಪೂಜ್ಯ ಮುರುಗೇಂದ್ರ ಸ್ವಾಮಿಗಳವರು ಮಾಡಿದ ಕಾರ್ಯಕ್ರಮಕ್ಕೆ ಅದರ ಹತ್ತು ಪಟ್ಟು ಜನ ಸೇರಿದ್ದನ್ನು ನೋಡಿದ್ರೆ ಬಹಳ ಖುಷಿ ಅನಿಸ್ತದೆ.